ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ, ಕವಿ ಕಲ್ಪ ಪೂಜಾ ಹರಿಸುರಲಿ ತೇಜ, ಕವಿ ಕಲ್ಪ ಪೂಜಾ ಹರಿಸುರಲಿ ತೇಜ, ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ. ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೆ, ನಿನ್ನನ್ನು ಕಂಡ ಧನ್ಯಾತ್ಮನಾದೆ. ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೆ, ನಿನ್ನನ್ನು ಕಂಡ ಧನ್ಯಾತ್ಮನಾದೆ. ನಿನ್ನ ಸಮ ಜಗದಿ ಬೇರೆಲ್ಲ ಕಾಣೆ, ನಿನ್ನ ಸಮ ಜಗದಿ ಬೇರೆಲ್ಲ ಕಾಣೆ, ವೈಣಿಕ ನೀ ನಡೆಸೋ ನನ್ನಾತ್ಮ ನೀನೆ, ವೈಣಿಕ ನೀ ನಡೆಸೋ ನನ್ನಾತ್ಮ ನೀನೆ. ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ. ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೆ, ನಿನ್ನನ್ನು ಕಂಡ ಧನ್ಯಾತ್ಮನಾದೆ.
ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೆ, ನಿನ್ನನ್ನು ಕಂಡ ಕಣ್ಣಾತ್ಮ ನಾನೇ. ನಿನ್ನ ಸಮಾಜದಲ್ಲಿ ಬೇರೆನು ಕಾಣೆ, ನಿನ್ನ ಸಮಾಜದಲ್ಲಿ ಬೇರೆನು ಕಾಣೆ. ವೈಣಿಕ ನೀ ನುಡಿಸೋ ನನ್ನಾತ್ಮ ನೀನೆ, ವೈಣಿಕ ನೀ ನುಡಿಸೋ ನನ್ನಾತ್ಮ ನೀನೆ. ರಾಜಾದಿ ರಾಜ ಗುರು ಪುಟ್ಟ ರಾಜ, ರಾಜಾದಿ ರಾಜ ಗುರು ಪುಟ್ಟ ರಾಜ, ಗುರು ಪುಟ್ಟ ರಾಜ, ಗುರು ಪುಟ್ಟ ರಾಜ. ತಂದೆ ಪಂಡಿತ್ ಪುಟ್ಟರಾಜ್ ಗವಾಯಿಗಳೇ, ಎಷ್ಟೊಂದು ಶಕ್ತಿ ಇದೆಯಪ್ಪ ನಿನ್ನಲ್ಲಿ. ಕಣ್ಣು ಕಾಣದಿದ್ದರೂ ಜಗತ್ತನ್ನು ಕಣ್ಣು ಹಿಡಿದ ಮಹಾಪುರುಷರು ನೀವು. ಅದು ಅಲ್ಲದೆ ಎಷ್ಟೋ ಜನ ಬಡ ಹೆಣ್ಣು ಮಕ್ಕಳಿಗೆ ಅಲ್ಲಿ ಎಷ್ಟೊಂದು ವಿದ್ಯೆಯನ್ನು ಕಲಿಸಿದೆಯಾ. ಅದು ಅಲ್ಲದೆ ಈ ಕಲೆಯನ್ನು ನೀನು ಧ್ಯಾನವಾಗಿ ಮಾಡಿದೆಯಾ ತಂದೆ. ನಿನ್ನ ಎಷ್ಟನ್ನು ವರ್ಣಿಸಿದರೂ ಕಡಿಮೆ ತಂದೆ, ಕಡಿಮೆ. ಆದ್ರೆ ನಿನ್ನ ಹೆಸರು ಈ ದೇಶದಲ್ಲಿ ಇನ್ನಷ್ಟು ಬೆಳೆಯಲೆಂದು ನಾ ಮತ್ತೆ ನಿನ್ನಲ್ಲಿ ಬೇಡಿಕೋತಾ ಇದ್ದೇನೆ ದೇವ, ಬೇಡಿಕೋತಾ ಇದ್ದೇನೆ.
ಪವಿತ್ರ, ಪವಿತ್ರ,
ಬನ್ನಿ ಸ್ವಾಮಿ, ಆ ದೇವರ ಪೂಜೆಯನ್ನು ಮಾಡಿ ದೇವರಿಗೆ ಪುಷ್ಪವನ್ನು ಅರ್ಪಿಸ್ತಾ ಇದ್ದೇನೆ.
ಇದೇನು ಪವಿತ್ರ, ಯಾವಾಗ ನೋಡಿದ್ರು ಈ ಗವಾಯಿಗಳ ಫೋಟೋನೇ ಪೂಜಿಸ್ತಾ ಇರ್ತೀಯಲ್ಲ, ಯಾಕೆ ಗಾಯಕಿ ಆಗ್ಬೇಕೆಂಬ ಆಸೆನ?
ಹಾಗಲ್ಲ ರೀ, ಈ ಗವಾಯಿಗಳನ್ನು ಭೇದ ಭಾವ ಇಲ್ಲದೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಸಾಲಿ ಕಲಿಸಿದ್ದಾರೆ. ಅದು ಅಲ್ಲದೆ ತಮ್ಮ ಕಲೆಯನ್ನು ಧ್ಯಾನವಾಗಿ ಮಾಡಿದ್ದಾರೆ. ಅಂದಾಗ ಇವರು ಅಂತಿಂತ ಗವಾಯಿಗಳಲ್ಲ ರೀ, ಇವರು ಮಹಾ ಪುಣ್ಯವಂತರು.
ಪುಣ್ಯ ಪುರುಷರಷ್ಟೇ ಅಲ್ಲ ಪವಿತ್ರ, ಉತ್ತರ ಕರ್ನಾಟಕದ ಹೆಬ್ಬಾಗಿಲೆಂದು ಹೆಸರುವಾಸಿಯಾಗಿ ಸಂತ ಸರ್ವಜ್ಞ ಶಿಶುನಾಳ ಶರೀಫ ಅಂಬಿಗರ ಚೌಡಯ್ಯ ವೀರಾದಿ ವೀರರು, ಸಂಗೀತ ಸಾಹಿತ್ಯಕ್ಕೆ ಹೆಸರುವಾಸಿಯಾಗಿರುವ ಹಾವೇರಿ ಜಿಲ್ಲಾ ಬಾಡ ಗ್ರಾಮದಲ್ಲಿ ಜನಿಸಿ ಮಾನವವೆಂಬ ಹೊಲವನ್ನು ಮಾಡಿ, ತನವವೆಂಬ ನೇಗಿಲ ಮಾಡಿ, ತನ್ವೀರವೆಂಬ ಎರಡು ಎತ್ತುಗಳನ್ನು ಹೂಡಿ, ಜ್ಞಾನ ಎಂಬ ಜ್ಯೋತಿಯಿಂದ ಹಗ್ಗ ಕಣ್ಣಿಯನ್ನು ಮಾಡಿ, ಮಾನವವೆಂಬ ಬೀಜವನ್ನು ಬಿತ್ತಿರಯ್ಯ ಬಿತ್ತಿರಯ್ಯ ಎಂದು ಇಡೀ ಜಗತ್ತಿಗೆ ಐಕ್ಯತೆ ಸಾರಿ, ಕಾಗಿನೆಲೆ ಎಂಬ ಕರ್ಮ ಭೂಮಿಯಲ್ಲಿ ಹುತಾತ್ಮರಾದ ಭಕ್ತ ಶ್ರೇಷ್ಠ ಕನಕದಾಸರಿಗೆ ದಾಸ ಶ್ರೇಷ್ಠ ಅಂತಾರ. ಉಳ್ಳವರು ಮಾಡುವರು ಶಿವಾಲಯ, ನಾನೇನು ಮಾಡಲಯ್ಯ, ಎನ್ನ ಕಾಲಿ ಕಂಬ ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ವಚನಾಂಕಿತರಾದ ಅಣ್ಣ ಬಸವಣ್ಣನವರಿಗೆ ವಚನ ಶ್ರೇಷ್ಠ ಅಂತಾರ.
ಓಮ ಸತೋಮ ಸದ್ಗಮಯ ತಮಶೋಮ ಜ್ಯೋತಿರ್ಗಮಯ ಅಂತ ಹೇಳಿ ತಾನು ಅಂಧನಾದರೂ ಜಗತ್ತಿನ ಅಂಧಕಾರವನ್ನು ತೊಳೆದು ಅಂಧ ಅನಾಥ ಮಕ್ಕಳಿಗೆ ಅಂಗ ರಕ್ಷಕನಾಗಿ ತಂದೆ ತಾಯಿಗಳಿಲ್ಲದ ಮಕ್ಕಳಿಗೆ ಸಂಗೀತ ಸಾಗರದ ಮಳೆಯನ್ನೇ ಜಗತ್ತಿಗೆ ಸುರಿಸಿ ಈ ಕಲಿಯುಗದ ಪರಮಾತ್ಮ ನೆನೆಸಿಕೊಂಡಿರುವ ಗದುಗಿನ ಗಾನಗಂಧರ್ವ ಪಂಡಿತ ಪುಟ್ಟರಾಜ ಗವಾಯಿಯವರಿಗೆ ಸಂಗೀತ ಶ್ರೇಷ್ಠ ಅಂತಾರ. ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿ ಆಧ್ಯಾತ್ಮವನ್ನು ಅಧ್ಯಯನ ಮಾಡಿ ಆಧ್ಯಾತ್ಮದ ಅಡುಗೆಯನ್ನು ಇಡೀ ವಿಶ್ವಕ್ಕೆ ಉಣಬಡಿಸಿದ ನಡೆದಾಡು ದೇವರೆಂದು ಹೆಸರುವಾಸಿಯಾಗಿರುವ ಸಿದ್ದೇಶ್ವರ ಮಹಾಸ್ವಾಮಿಯವರಿಗೆ ಸಂತ ಶ್ರೇಷ್ಠ ಅಂತಾರ. ಹಗಲು ರಾತ್ರಿ ಎನ್ನದೆ ಹೊಲಗದ್ದೆಗಳಲ್ಲಿ ದುಡಿದು ರಕ್ತವೆಂಬ ಬೆವರಿನಲ್ಲಿ ಭೂತಾಯಿ ಒಡಲಿಗೆ ಸುರಿಸಿ ತನ್ನ ದೇಶದಲ್ಲಿ ಭಾರತದ ಬೆನ್ನೆಲುಬು ರೈತ ಅಂತ ಹೇಳು ಈ ಮಣ್ಣಿನಲ್ಲಿ ಹುಟ್ಟಿದ ಅನ್ನದಾತಕ ರೈತ ಶ್ರೇಷ್ಠ ಅಂತಾರ. ಇವರೆಲ್ಲ ಈ ಕಲಿಯುಗದ ನಿಜವಾದ ದೇವರುಗಳು ಪವಿತ್ರ. ಹಾ ಪವಿತ್ರ, ಇದೇ ಸಂತೋಷಕ್ಕೆ ಈ ನಿನ್ನ ಗಂಡನ ಒಣ ತನಿಸುವಂತೆ ಒಂದು ಗೀತೆಯನ್ನಾದ್ರೂ ಹಾಡ್ಬಾರ್ದ?
ಹೌದೇ, ಬನ್ನಿ. ಈ ಪತಿದೇವರ ಆಸೆ ಯಾವತ್ತು ಈಡೇರಿಸ್ಲಾಕ ಅಂತಾಳ ನಿಮ್ಮ ಸತಿ.
ನನಗಾಗಿ ನಿನಗಾಗಿ ಜೊತೆಯಾಗಿ ಹುಟ್ಟಬೇಕು, ನನ್ನೊಲವೇ ನೀವಾರೆ, ನನ್ನ ಚೆಲುವೆ ಮಳಿವ ಬಲಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ಈ ಬಾರೆ ನನ್ನ ಸನಿಹಕ್ಕೆ.
ವಾ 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 ವಾ.
ಛೀ ಕಳ್ಳ. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಗೆಳೆಯ ನನ್ನ ಒಡೆಯ, ಗೆಳೆಯ ನನ್ನ ಒಡೆಯ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ನನ್ನ ಒಲವೇ ಬಾ, ನನ್ನ ಚೆಲುವೆ ನೀ ಬಾ, ಈ ಬಂದು ಈ ಮನೆಯ ಬೆಳಗು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ನೀ ಬಾ, ನೀ ಬಂದು ನೀ ಕರೆಯದಿರಲು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲಾ ಲಾ ಲಾ. ಅನುರಾಗದ ಹೊಸ ಆನಂದವೇ, ಬಹು ಜನ್ಮದ ಹೊಸ ಸಂಬಂಧವೇ, ಹೂವಾಗಿ ಹೊಸದೇನಾಗೆ, ಹೂವಾಗಿ ಹೊಸದೇನಾಗೆ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ. ಅನುರಾಗದ ಹೊಸ ಆನಂದವೇ, ಈ ಹೊಸ ಪ್ರೇಮ ಕಾದಂಬರಿ ತೋರುವುದು ಬಂದಂತ ಸೌಂದರ್ಯ ಸುರಸುಂದರಿ, ಜೊತೆ ಸೇರಿದೆ ಮನ ಹಿತವಾಗಿದೆ, ನೀನಿಲ್ಲದೆ ಮನ ಹಿತವೇಸಿದೆ. ಈ ಜೀವನ ನನ್ನ ಜೀವನ, ಈ ಲೋಕವೇ ಹೊಸ ಜೀವನ, ಒಲವೇ ಒಲವೇ ಬರೆ ಬರೆ ಬರೆ. ನೀ ಮೀಟಿದ ಕೆಂಪೆಲ್ಲವೂ ಎದೆ ತುಂಬಿ ಹಾಡಾಗಿ ಈ ಜನ್ಮದ ಬಹು ಜನ್ಮದ ಕಥೆಯನ್ನು ನನಗೇನಿದೆ? ಈ ಜನ್ಮದ ಬಹು ಜನ್ಮದ ಕಥೆಯನ್ನು ನನಗೇನಿದೆ? ಹೃದಯ ಮೀಟಿದಾಗ, ಪ್ರೀತಿಯು ಸೇರಿದಾಗ, ನೀವೇ ನನ್ನ ಜೀವ, ನೀವೇ ನನ್ನ ಭಾವ, ಅನುರಾಗ ಹಾಗಾಗಿ ಗೆಳತಿ ಆನಲ್ಲಿ ಬಸರಾದ ಆನಂದ, ಏನಂತರ ಸಜೀವನ, ಏನಂತರ ಸಜೀವನ.